ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಮೊಹರಂ ಹಬ್ಬ ಆಚಾರ. ಭಾಗ್ಯನಗರ ಸೌಹಾರ್ದ ಮತ್ತು ಭಾವೈಕ್ಯತೆಯ ಮೊಹರಂ ಹಬ್ಬದ ಆಚರಣೆಯು ಆರಂಭವಾಗಿದ್ದು, ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಹಲವಾರು ಕಡೆ ಪಂಜೆಗಳು ಸ್ಥಾಪಿಸಿ ಪ್ರತಿಯೊಂದು ಧರ್ಮದಲ್ಲೂ ಹೊಸ ವರ್ಷದ ಆಚರಣೆ ಇದೆ. ಹಿಂದೂ ಧರ್ಮದಲ್ಲಿ ಚಂದ್ರಮಾನ ಯುಗಾದಿ, ಕ್ರೈಸ್ತರಲ್ಲಿ ತಿಂಗಳ ಮೊದಲನೇ ದಿನದ ರೀತಿಯಲ್ಲಿ ಇಸ್ಲಾಂ ಧರ್ಮದಲ್ಲಿ ತಿಂಗಳ ಮೊದಲ ದಿವಸವೇ ಹೊಸ ವರ್ಷದ ಆರಂಭದ ದಿನವಾಗಿದೆ. ಅಮಾವಾಸ್ಯೆ ನಂತರ ಚಂದ್ರನ ದರ್ಶನವಾದ ದಿನದಿಂದಲೇ ಮೊಹರಂ ಆರಂಭವಾಗುತ್ತದೆ. ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಪೈಗಂಬರ್ ಮೊಮ್ಮಕ್ಕಳಾದ ಹಜರತ್ ಇಮಾಮ್ ಹಸನ್ ಮತ್ತು ಇಮಾಮ್ ಹುಸೇನ್ ಇಸ್ಲಾಂ ಧರ್ಮದ ರಕ್ಷಣೆಗಾಗಿ ಹೋರಾಡಿ ಯುದ್ಧದಲ್ಲಿ ಹುತಾತ್ಮರಾದ ಕಾರಣ ಅವರ ತ್ಯಾಗ ಮತ್ತು ಬಲಿದಾನಗಳ ಬಗ್ಗೆ ಜನರಲ್ಲಿ ಜನಜಾಗೃತಿ ಮೂಡಿಸಲು ಮುಸ್ಲಿಮರು ಮೊಹರಂ ಹಬ್ಬವನ್ನು ಆಚರಿಸುತ್ತಾರೆ. ಬಾಗೇಪಲ್ಲಿ ಪಟ್ಟಣದ ಶ್ರೀ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕ, ಮಲಸಂದ್ರ, ನರೆಮದ್ದೆಪಲ್ಲಿ, ಮಾರ್ಗನಕುಂಟೆ, ಜೂಲಪಾಳ್ಯ ಸೇರಿದಂತೆ ಹಲವು ಕಡೆ ಮೊಹರಂ ತಿಂಗಳಿನಲ್ಲಿ ಒಂದರಿಂದ ಹತ್ತು ದಿನದವರೆಗೆ ಮೊಹಮ್ಮದ್ ಪೈಗಂಬರ್ ಮೊಮ್ಮಕ್ಕಳಾದ ಹಸನ್ ಮತ್ತು ಹುಸೇನ್ ನೆನಪಿನಲ್ಲಿ ಬಡವರಿಗೆ ಪ್ರತಿದಿನ ಸಂಜೆ ಪ್ರಸಾದ, ಶರಬತ್ ವಿತರಿಸಲಾಗುತ್ತದೆ. ಏಳನೇ ದಿನದಿಂದ ಒಂಬತ್ತನೇ ದಿನಗಳವರೆಗೆ ಪಂಜೆಗಳ ಮೆರವಣಿಗೆ ಮನೆಗಳ ಹತ್ತಿರ ಬಂದಾಗ ಫತೇಹ, ಹೂವು, ಮಂಡಕ್ಕಿ, ಸುಗಂಧ, ತೆಂಗಿನಕಾಯಿ ಸಿಹಿ ಸಮರ್ಪಿಸುತ್ತಾರೆ. ಈ ಸಂದರ್ಭದಲ್ಲಿ ಪಟ್ಟಣದ ಮೊಹರಂ ಆಚರಣೆಯ ಮುಖಂಡರಾದ ಬಾಬಾಜಾನ್, ಬಾಬು, ರೋಹಿತ್, ರಾಮಕೃಷ್ಣಪ್ಪ, ಇಸ್ಮಾಯಿಲ್ ಸಾಬ್ ಖಾದ್ರಿ ರವರು ಮಾತನಾಡಿ, ಮೊಹರಂ ಹಬ್ಬವನ್ನು ದುಃಖದ ಹಬ್ಬ, ಕಣ್ಣೀರಿನ ಹಬ್ಬವಾಗಿ ಹಿಂದೂ ಮುಸ್ಲಿಮರು ಭಾವೈಕ್ಯತೆಯಿಂದ ಪಾಲ್ಗೊಂಡು ಹಬ್ಬವನ್ನು ಆಚರಿಸುತ್ತಾರೆ. ವರದಿ ರವೀಂದ್ರ, prajapower TV, ಬಾಗೇಪಲ್ಲಿ.